ನಮಸ್ಕಾರ ಇದ್ದು ಬನ್ನಿಯಪ್ಪ, ನಿಮಗೆ ಪುರುಸೊತ್ತಿದ್ದು ಒಂದು ಹತ್ತು ನಿಮಿಷ ಇದ್ದರೆ ಒಂದು ರಜೆ ಪೈಪು ಫಿಟ್ಟಿಂಗ್ ಎಲ್ಲ ಮಾಡೋದು ನೋಡಿಕೊಂಡು ಬಪ್ಪ. ಹೇಳಿದರೆ ಮಳೆ ಮಳೆಗಾಲ ಹೋದ ಕೂಡಲೇ ಬೇಸಿಗೆ ಬಂದ ಕೂಡಲೇ ಪ್ರತಿ ವರ್ಷವೂ ಈ ಒಂದು ಕೆಲಸ ಎಲ್ಲ ಕೃಷಿಗಂಗೂ ಇಪ್ಪದೆ. ಅಂಬಾಗ ಹೊಸ ಕೃಷಿಗೆ ಇಳಿತವಿದ್ದರೆ ಅವಕ್ಕೆ ರಜಾ ಗುಣ ಸಿಕ್ಕು. ಅಲ್ಲ, ಕೃಷಿ ಮಾಡಿರೋ ದಿನ ಎನ್ನಂಗೆ ಇಪ್ಪಕ್ಕೆ ಇದು ದೊಡ್ಡ ವಿಷಯ ಅಲ್ಲ. ಆದರೆ ಅದನ್ನು ನೋಡೋಣ ಬಪ್ಪ, ನಾನು ಎಂತ ಮಾಡಿದ್ದೇಳಿ ಗೊತ್ತಾಗದು. ಇನ್ನು ಬೇಸಿಗೆಗಾಲ ಬಂತು, ಪೈಪು ಅಲ್ಲಲ್ಲಿ ಒಡೆದು ಎಲ್ಲ ಜಾಯಿಂಟ್ ಮಾಡಿಕ್ಕು. ಇಲ್ಲಿ ಜಾಯಿಂಟು ನಿಲ್ಲುತ್ತಿಲ್ಲ. ಅದಕ್ಕೆ ಹೈ ಪ್ರೆಷರ್ ಇದ್ದರೆ ಪೈಪು ಜಾಯಿಂಟ್ ಬಿಂಕುಟ್ಟು ಹೀಗೆ ಬೋಲ್ಟ್ ಹಾಕಿ ಕಡ್ಡಕ್ಕೆ ಬಿಸಿ ಮಾಡಿ ಒಟ್ಟೆ ಮಾಡಿ ಒಂದು ಬೋಲ್ಟ್ ಹಾಕಿದರೆ ಮತ್ತೆ ಜನ್ಮ ಕಾಲಕ್ಕೆ ಪಿಂಕಲ್ಲಿಲ್ಲ. ಸಣ್ಣ ಸೈಕಲ್ ಸ್ಕ್ರೂ ಸಾಕು. ಈ ಒಂದು ಪ್ಲೇಟ್ ವಾಷರ್ ಹಾಕಿ ಒಂದು ಬೋಲ್ಟ್ ಹಾಕಿದರೆ ಸಾಕು. ಟೈಟಿಂಗ್ ಹೋಗಲಿ ಅದು, ಇಲ್ಲದರೆ ಇಲ್ಲಿ ಲೀಕೇಜ್ ಇದ್ದರೆ ಬೇಕಾದ್ರೆ ಒಂದು ಗಮ್ ಟೇಪ್ ಹಾಕಿದರೆ ಸಾಕು. ನೋಡ, ಬ್ರಹ್ಮಾಂಡ ಹಂದಿಯರುದೇ ಈ ಜಾಯಿಂಟ್ ಬಿಡ. ಇನ್ನು ಈ ಒಂದು ಸ್ಕ್ರೂ ಹಾಕಿ ಕೊಟ್ಟ ತೋಲಿ ಆದರೆ ಜಾಯಿಂಟ್ ಬಿಡುವ ಹೆದರಿಕೆ ಇಲ್ಲ. ಈ ಒಂದು ಜಾಯಿಂಟ್ ಹಾಕಿ ಕೊಟ್ಟರೆ ಒಂದು ಸ್ಕ್ರೂ ಜಾಯಿಂಟ್ ಹಾಕಿ ಒಂದು ಸ್ಕ್ರೂ ಹೈಯರ್ ಡಿಪ್ಪಲ್ಲಿಂಗೆ. ತೆಂಗಿನಕಾಯಿ ಬಿದ್ದು ಪೈಪೆಲ್ಲ ಹೊಡಿ ಹೊಡಿ. ಇನ್ನು ಹೊಸ ಪೈಪು ತಪ್ಪಲೇಡಿ ಅಡಕೆಗೆ ಮುನ್ನೂರು. ಇಪ್ಪ ಪೈಪನ್ನೇ ಜಾಯಿಂಟ್ ಮಾಡಿ ಕಟ್ಟಿ.
ಬಿಸಿ ಬಿಸಿ ಗಟ್ಟಿ ಮಾಡಿಲ್ಲ ಕೊಂಬಗಳು. ಕಂಜಿಗಳು ಹಂದಿಗಳು ಸುಮಾರು ಕುಟ್ಟಿಯ ಲಗಡಿ ತೆಗೆದವು. ಇಲ್ಲೊಂದು ಪಿಂಕೊಂಡಿದ್ದೆ. ಇನ್ನು ಸುಮಾರು ಬೇಸಿಗೆಯಲ್ಲಿ ನೀರು ಬಿಡೋ ಒಂದೊಂದೇ ಪೀಂಕು ಅಷ್ಟಪ್ಪ ಅದನ್ನೆಲ್ಲ ಸರಿ ಮಾಡಿ ಆಯಕಟ್ಟಿ ಒಂದೊಂದೇ ಸರಿ ಮಾಡಿ ಹೋಯಕಟ್ಟಿ. ಈಗ ರಜಾ ದಿನಕ್ಕೆ ಪುರುಸೊತ್ತಿಲ್ಲ, ಇದೇ ಕೆಲಸ. ಮಳೆ ದೂರ ಹೋತು, ಇನ್ನೀಗ ಇದರ ಹಿಂಗೆಲ್ಲ ಜಾಯಿಂಟ್ ಮಾಡಿದ್ದಾರೆ. ತೋಟಕ್ಕೆ ನೀರು ಬಿಡಲೇ ಹಿಡಿಯ.
ಆಳಾಗಿ ದುಡಿ ಅರಸಾಗಿ ಉಣ್ಣೋಳಿ ಕೆಲಸ ಎಲ್ಲ ನಾವೇ ಮಾಡಿದರೆ ಆಗ ಅಡಕೆಗೆ ಮುನ್ನೂರಾತು. ಇನ್ನೀಗ ರಜಾ ಸೊಂಟಕ್ಕೆ ವಸ್ತ್ರ ಕಟ್ಟಿ ರಜಾ ಹೆಚ್ಚಿಗೆ ಕೆಲಸ ಮಾಡಿ ಅಲ್ಲಿ ಕಂಜಿ ಅದು ಹಾಗೆ ಕಟ್ಟಿಯಪ್ಪ ಒಂದೊಂದರಿ ಮುರಿತದ ಉಕ್ಕಿಯೆಲ್ಲ. ಎಷ್ಟು ಬೇಕು ಅಷ್ಟೇ ಒಕ್ಕಿದ್ರೆ ಸಾಕು, ಹೆಚ್ಚಿಗೆ ಒಕ್ಕೋದು ಬೇಡ. ಅಲ್ಲಿಂದ ಅಲ್ಲಿಗೆ. ಇದು ಮಣ್ಣಿಲ್ಲೇ ಹುಕ್ಕೊಂಡಿತ್ತಿದ್ದು ಪಿಂಕ್ಲರ್ ಇದೆಲ್ಲ ಸರಿ ನೀರು ಬಿಟ್ಟರೆ ಸರಿ ಮಾಡೋಕ್ಕಷ್ಟೇ. ಮುಚ್ಚಳು ಗಟ್ಟಿ ಹಾಕಿದರೆ ಪೂರ ಗಟ್ಟಿ ಅಕ್ಕದು. ಹ್ಞೂ ಆ ಪಿಂಕ್ಲರ್ ಕೊಂಡೊಯ್ದಲ್ಲ, ಇದು ಇಲ್ಲೇ ಇದ್ದು. ಹ್ಞೂ ಅದು ಕಸ ಹೋಯ್ತು. ಅದೆಲ್ಲ ತುಂಡು ಒಳ ಇದ್ದಾನೆ, ಇಲ್ಲ ತುಂಡು ಒಳ ಇದ್ದರೆ ಹಾಗೆ ತೆಗೆದತ್ತು, ಇಲ್ಲೇ ಬೆಶಿ ಮಾಡಿ ತೆಗೆದತ್ತು ತುಂಡಿನ. ಇದು ಕೊಡಿ ಲೆವೆಲ್ ಇಲ್ಲ, ಅಲ್ಲಿಂದ ಅಲ್ಲಿಗೆ ರಜಾ ತುಂಡು ಮಾಡಿ ಲೆವೆಲ್ ಮಾಡಿಕೊ. ಕೊಡಿ ರಜೆ ಹೋಗದರೆ ಅಂಟು ಸಲ ಜಾಗಿಲ್ಲ ಇದರಲ್ಲಿ. ಅಷ್ಟೇ ರಜೆ ರಜೆ ಮಾಡಿ ಸಾಕು. ಎಲ್ಲದಕ್ಕೆ ತುಂಬ ಕುಟ್ಟಾರ ಬಿಕ್ಕಾಸಲಿ ಗರ್ಪಿ ಸಮಯ ಹಾಳು ಮಾಡಿಕೊಳ್ಳಿಲ್ಲ, ಅಲ್ಲಿಂದ ಅಲ್ಲಿಗೆ ಮಾಡಿದರೆ ಸಾಕು. ಆವಾಗ ನಿಂದರಾತಿದೆಯಲ್ಲ ಆಯ್ಕಕ್ಕೆ.
ಮಣ್ಣು ತುಂಬ ಇದ್ದರೆ ಒಂದರಿ ಚೂರು ಹಿಂಗೆ ಗಮ್ಮ ಹಾಕಿ ಗಮ್ಮ ಹಾಕಿ ಲಾಯಕಕ್ಕೆ ಅಷ್ಟಲ್ಲಿ ಉದ್ದಿ ಅಥವಾ ಮಣ್ಣು ಲಾಯಕಕ್ಕೆ ಹೋಯ್ತು ನೋಡಿ ಎಷ್ಟು ಲಾಯಕ ಆಯ್ತು ಈಗ. ಇನ್ನೂ ಲಾಯಕಕ್ಕೆ ಅಂಟುತ್ತದೆ. ಅಂದರೆ ಗಮ್ಮಿನ ಬಸೆ ಹಾಕಿ ಬಸ್ತಲ್ಲಿ ಲಾಯಕ ಉದ್ದಿರಾಯ್ತು. ಇದರ ಹೊಡೆ ಉದ್ದದರೆ ಮತ್ತೆ ಮುಚ್ಚಲು ತಗೊಳ್ಳಿ ಇಡಿಯ. ತುಂಬ ಜನ ಹಿಂಗಿತ್ತ P V C fitting elbow F T A M T A ಇಲ್ಲಿ ಕಟ್ಟಾದರೆ ಇದರ ವೇಸ್ಟ್ ಒಳಗೆ ಇರಿಸುತ್ತವು. ಇದು ವೇಸ್ಟ್ ಅಲ್ಲ, ಇದರ ಹೊಳಾಯಕಕ್ಕೆ ಹೊಟ್ಟಿಸಿ ತಗೊಳ್ಳೌಟು, ತೆಗೆದರೆ ರೀಯೂಸ್ ಔಟು. ಸುಮ್ಮನೆ ಪೈಸೆ ನಷ್ಟ ಮಾಡುವುದಂತಗೆ. ಅದೇ ಇದರ ಚೂರು ಮದ್ದೆಲ್ಲ ಕೆರಸಿ ತೆಗೆದು ಇದಕ್ಕೆ ಚೂರು ಗಮ್ಮು ಉಡ್ಡಕ್ಕಿ ಉಡ್ಡಿಕ್ಕಿ ಬಿಸಿ ಮಾಡಿ ಇಪ್ಪಾಗ ಅದು ಲಾಯಕಕ್ಕೆ ಪಿಂಕು ಸಲ ಬತ್ತು ನೋಡಿ. ಇದಕ್ಕೆ ಹತ್ತು ಹನ್ನೆರಡು ಹದಿನೈದು ರೂಪಾಯಿ ಎಲ್ಲ ತಗೊಳ್ತಾವು, ವೇಸ್ಟು ಇಲ್ಲದ್ರೆ ಪೈಸೆ. ಕೆಲವು ಸರ್ತಿ ಒಂದು ಐಟಮು ಬೇಕಾಗಿ ಬಂದರೆ ಪೇಟೆಗೆ ಓಡಿ ಅಕ್ಕ ಅಥವಾ ಇದು ಇದಕ್ಕೆ ಎಂತ ಮಾಡಿಕೊಂಡು ಹಿಂಗೆ ಲಾಯ್ಕೊಂಡು ಗಮ್ಮು ಉಡ್ಡಿಟ್ಟು ಇದರ ಮಡಾಲು ಮುಚ್ಚಳ ಹಾಕಿ ಮಡಗಿಟ್ಟು ಇದರ ಹೊಟ್ಟಿಸಿ ಹಿಂಗೆ ಲಾಯ್ಕಿಗೆ ಹೊಟ್ಟಲ್ಲಿ ಅದು ಒಂದರಿ ಅದು ಕರಗುಟ್ಟಿಲ್ಲ. ಗಮ್ಮು ಹಿಂಗೆ ಉಡ್ಡಿ ಒಂದರಿ ಕಿಚ್ಚಾಕಿದ್ದರು. ಆ ಗಮ್ಮಿನ ಪಟೆ ಹೊಪನ ಹೊತ್ತಿಯಲ್ಲಿ ಇದ ಇನ್ನು ಮೆಲ್ಲಂಗೆ ಹಿಂಗೆ ಎಳಕ್ಕಿದಾರೆ. ಇದ ಸಂಗತಿ ಕ್ಲೀನ್ ಆಯ್ತು. ಲಾಯ್ಕದ ಒಂದು ಎಮ್ ಟಿ ಎ ಸಿಕ್ಕಿತ್ತು. ಪೈಸೆ ಕೊಟ್ಟು ತಗತ್ತಾರೆ ಇದಕ್ಕೆ ಹದಿನೈದು ಹದಿನೆಂಟು ಹೇಳುದು ಈಗ ಬಾಯಿಗೆ ಬಂದ ರೇಟು.
ಇಲ್ಲ ಇನ್ನು ಇದಕ್ಕೆ ಬೇಕಾಗಿ ಪೇಟೆ ಹೊಡೆದ್ರೆ ಇದು ಕ್ಲೀನ್ ಹಾಕು. ಇದ ಇದರ ಬುಡಕ್ಕೆ ಸಿಕ್ಕಿರಲೆ ಇಲ್ಲ ಒಂದು ತುಂಡು ಹಾಕಿದರೆ ಫಿಟ್ಟಿಂಗ್ ರೆಡಿ. ಇನ್ನು ಪೇಟೆಗೆ ಹಾಕೊಳ್ಳಿಲ್ಲ. ಇದು ಈ ಒಂದು ಐಟಮಿಗೆ ಬೇಕಾಗಿ ಹೋಪಲೆ ಇಟ್ಟ ಗಮ್ಮ ಹಾಕಿಪ್ಪ ಹುಕ್ಕಲಾಯ್ಕಕ್ಕೆ ಗಮ್ಮ ಹಾಕಿ ಈಗ ಸಂಗತಿ ರೆಡಿ. ಇದಕ್ಕೆ ಕಪ್ಲಿಂಗ್ ಇಲ್ಲೇ ಒಂದು ಕಪ್ಲಿಂಗ್ ಮಾಡಿ ಮಲ್ಲಿಗೆ ಬಿಸಿ ಮಾಡಿ ಕೊಂಚ ಎರಡು ಮಡ್ಲು ಉಂಡ ಮಡ್ಡ ಎರಡು ಒತ್ತದಿದೆ ಒಂದು ಚೂರು ಗಮ್ಮು. ಗಮ್ಮಿಗೆ ರೇಟ್ ಎಷ್ಟು ಹೇಳಿ ಕೇಳೋದು ಬೇಡ.
ಅದು ಹೊತ್ತು ಪುನಃ ಸೀಟ್ ಅದು ಲಾಗಿದೆ.
ಗ್ಯಾಸಿನ ದಾರಿ ರಪಕ್ಕ ಔಟು ಅಲ್ಲಿಂದ ಅಲ್ಲಿಗೆ. ಹ್ಞೂ ಇಲ್ಲ ಕಪ್ಲಿಂಗು ಇದಕ್ಕೆ ಆರು ರೂಪಾಯಿ ಒಳ್ಳಟ್ಟು ಕಪ್ಲಿಂಗಿಗೆ. ಹಳ್ಳಿಲಿ ಇದೆಲ್ಲ ಕೆಲಸ. ಮಳೆಗಾಲ ಹೋಗಿ ಬೇಸಿಗೆ ಬಂದಪ್ಪ ಎಲ್ಲ ರಿಪೇರಿ. ಇನ್ನು ಇದರ ವಾಷರು ಬದಲಿಸಬೇಕು. ಇದು ಈ ವಾಷರು ರಿಂಗಿನಂಗ ಇದೆ, ಇಲ್ಲಿ ನೀರು ಲೀಕ್ ಹಾಕು. ಈ ವಾಷರು ಬದಲಿಸಬೇಕು. ಹಾಂ, ಈ ವಾಷರಿಂಗೆ ಕಳೆದ ವರ್ಷ ಮೂರುವರೆ ರೂಪಾಯಿ ಇಟ್ಟಿದ್ದು, ಈ ವರ್ಷ ಐದಾರು ರೂಪಾಯಿ ಇಕ್ಕು. ಬದಲ್ಸೋಗ ಹಾಕುವ ಈಗ ಸಾಕಿದು. ಪಾಪ ಗುಡ್ಡೆ ಕೊಡಿ ಹಿಂಗೆ ಹಾಕಿ ಈಗ ನೀರು. ಹ್ಞೂ ನೀರು ಬಿಡ್ಲಿಕ್ಕೆ ಅಪ್ಪ ಅಪ್ಪ ನೀರು ಬಿಡ್ಲ. ಹಂದಿಯ ಕೆಲಸ ಕಂಡತ್ತ ಇದ ಪೂರಾ ಲಗಡಿ. ನೀರು ಬಿಡತ್ತೆ ನೆಟ್ಟ ಸಸಿ ಎಲ್ಲ ಕೇದಗೆ ಹಂಗೆ ಆಯಿವು ಅಲ್ಲೆಲ್ಲ. ಇನ್ನೀಗ ಕಾಯಮು ನೀರು ಬಿಡಕ್ಕೆ ಇನ್ನು ಸಜ್ಜಿಲ್ಲ, ಮಳೆಗಾಲ ಹೋತು ಕಾಮಾಗದ ಅದೇ ನಾವು
ಹ್ಮ್.
ಹಿಂಗೆಲ್ಲ ಮಾಡಿಕೊಂಡು ಸ್ಪ್ರಿಂಕ್ಲರ್ ಹಾರಿಸಲೇ ಶುರು ಮಾಡಿದ್ದದು ಕಾಮಾತ ಅದೇ ನಾವು.